ದಾಂಡೇಲಿಯಲ್ಲಿ ಏಪ್ರಿಲ್ ಏಳರಂದು ನಡೆಯಲಿರುವ ಬೃಹತ್ ಹಿಂದೂ ಸಮಾವೇಶದ ಯಶಸ್ಸಿಗೆ ಸಹಕರಿಸಿ ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷರಾದ ವಾಸುದೇವ ಪ್ರಭು ಮನವಿ. ದಾಂಡೇಲಿ ನಗರದ ಹಿಂದೂ ಸಮಾಜೋತ್ಸವ ಸಮಿತಿಯ ಆಶ್ರಯದಲ್ಲಿ ಏಪ್ರಿಲ್ ಏಳರಂದು ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ಆಯೋಜಿಸಲಾಗಿರುವ ಬೃಹತ್ ಹಿಂದೂ ಸಮಾವೇಶ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಹಿಂದೂ ಧರ್ಮ ಬಾಂಧವರು ಸಹಕರಿಸುವಂತೆ ದಾಂಡೇಲಿ ನಗರದ ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷರಾದ ವಾಸುದೇವ ಪ್ರಭು ಅವರು ಹೇಳಿದರು. ಅವರು ನಗರದ ಜೆಎನ್ ರಸ್ತೆಯ ಮಾರುತಿ ಮಂದಿರದ ಆವರಣದಲ್ಲಿ ಶನಿವಾರ ರಾತ್ರಿ ಎಂಟು ಗಂಟೆಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪಂಡಿತ್ ಗಜೇಂದ್ರ ಶರ್ಮಾ ಹಾಗೂ ವಿನೋದ್ ದುಬೆ ಉಪಸ್ಥಿತರಿದ್ದರು.
ಆತ್ಮೀಯ ಹಿಂದೂ ಬಾಂಧವರಲ್ಲಿ, ಭಗಿನಿಯರಲ್ಲಿ ವಿನಂತಿ ಏನಂದರೆ, ಏಳನೇ ತಾರೀಕಿನ ದಿವಸ ಈ ವರ್ಷದ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಪ್ರಯುಕ್ತ ನಾವು ಹಿಂದೂ ಸಮಾಜೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಆ ಪ್ರಯುಕ್ತ ಏಳನೇ ತಾರೀಕು ಭಾನುವಾರ ದಿವಸ ಹಳೆ ನಗರಸಭೆ ಮೈದಾನದಲ್ಲಿ ನಮ್ಮ ಮೆರವಣಿಗೆ ಶೋಭಾಯಾತ್ರೆ ಪ್ರಾರಂಭವಾಗ್ತದೆ. ಅದಕ್ಕೆ ಎಲ್ಲರೂ ಹಿಂದೂ ಬಾಂಧವರು ತಮ್ಮ ತಮ್ಮ ಮನೆಯಿಂದ, ತಮ್ಮ ಬಂಧು ಮಿತ್ರರಿಂದ ಒಡಗೂಡಿ ಎಲ್ಲರೂ ನಮ್ಮ ಒಳ್ಳೆಯ ಒಂದು ಶುಭ್ರವೇಷ, ಹಿಂದೂ ಸಮಾಜದ ಒಂದು ಸಂಸ್ಕೃತಿಯ ಪ್ರಕಾರ ಆಗುವಂಥ ಡ್ರೆಸ್ಗಳನ್ನು ಹಾಕ್ಕೊಂಡು, ಕೇಸರಿ ಶಾಲ್ಗಳನ್ನು ಹಾಕ್ಕೊಂಡು ನಾವು ಬರಬೇಕು ಮತ್ತು ಕಾರ್ಯಕ್ರಮದಲ್ಲಿ ಪೂರ್ತಿ ಪಾಲ್ಗೊಳ್ಳಬೇಕು. ನಗರದಲ್ಲಿ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆ ನಡೀತದೆ. ಅದರಲ್ಲೆಲ್ಲ ಕೂಡ ನಾವು ಹಿಂದೂ ಪರ ಜೈಕಾರಗಳನ್ನು, ಘೋಷಣೆಗಳನ್ನು ಹಾಕ್ಕೊಳ್ತಾ ನಾವು ಮೆರವಣಿಗೆಯನ್ನು ಯಶಸ್ವಿಗೊಳಿಸಬೇಕು. ಮತ್ತು ಆದಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಬರುವಂತೆ ನಮ್ಮ ಅಕ್ಕಪಕ್ಕದವರನ್ನೆಲ್ಲ ಕ್ರೋಢೀಕರಿಸಿಕೊಂಡು, ಸೇರಿಸ್ಕೊಂಡು ಕರ್ಕೊಂಡು ಬರಬೇಕು. ಮತ್ತು ನಮ್ಮ ಏನು ಶೋಭಾಯಾತ್ರೆ ನಡೀತದೆ, ಆ ಮಾರ್ಗದಲ್ಲಿ ಯಾರ್ಯಾರು ಬರ್ತಾರೆ, ಅವ್ರವ್ರ ಮನೆ ಇದೆ, ಅಂಗಡಿಗಳಿದೆ, ಅಲ್ಲಿ ಮನೆ ಎದುರಿಗೆ ನೀರು ಹಾಕಿ ರಂಗೋಲಿ ಹಾಕುವಂಥದ್ದು ಮತ್ತು ಅಂಗಡಿಗಳ ಎದುರಿಗೂ ಕೂಡ ಯಾರಿಗೆ ಆಗಲಿ ಆಗ್ತದೆ ಅಂಥವರು ಕೂಡ ಒಂದು ಸ್ವಲ್ಪ ನೀರು ಹಾಕಿ ಮತ್ತು ರಂಗೋಲಿ ಇತ್ಯಾದಿ ಹಾಕುವಂಥದ್ದು, ತರಳಿ ತೋರಣಗಳಿಂದ ಶೃಂಗರಿಸುವಂಥದ್ದು ನಗರವನ್ನು. ಮತ್ತು ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ಕೂಡ ಭಗವಧ್ವಜವನ್ನು ಆ ದಿವಸ ಹಾರಾಡಿಸ್ಬೇಕು ಯುಗಾದಿ ಪ್ರಯುಕ್ತ ಅಂಥೇಳಿ ಹಿಂದೂ ಸಮಾಜದ ಬಾಂಧವರಲ್ಲಿ ನಾನು ಹಿಂದೂ ಸಮಾಜೋತ್ಸವ ಸಮಿತಿಯ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರೂ ಸೇರಿ ಈ ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸೋಣ ಮತ್ತು ವಿಜೃಂಭಣೆಯಿಂದ ಯುಗಾದಿ ಹಬ್ಬವನ್ನು ಆಚರಿಸೋಣ ಅಂಥೇಳಿ ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.